ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಕರ್ನಾಟಕ ರಾಜ್ಯ ಕ್ಯಾಬ್ ಚಾಲಕರು ಪ್ರತಿಭಟನೆ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಸ್ಲಾಟ್ ಬುಕ್ಕಿಂಗ್ನಲ್ಲಿ ಅನ್ಯಾಯ ಆಗ್ತಿದೆ ಎಂದು ಚಾಲಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅನ್ಯ ರಾಜ್ಯ ಚಾಲಕರಿಗೆ ಡ್ಯೂಟಿ ಕೊಟ್ಟು ಉಳಿದ ಡ್ಯೂಟಿಯನ್ನ ನಮಗೆ ಕೊಡ್ತಿದ್ದಾರೆ. ನಮ್ಮ ನೆಲ ಜಲ ಮಾತ್ರ ಅವರಿಗೆ ಬೇಕು, ನಮಗೆ ಮಾತ್ರ ಆದ್ಯತೆ ಬೇಡವಾ? ಕರ್ನಾಟಕ ರಾಜ್ಯ ಚಾಲಕರಿಗೆ ಸಂಬಂಧಿಸಿದಂತೆ ಹೆಲ್ಪ್ ಡೆಸ್ಕ್ ಆರಂಭಿಸಬೇಕು ಎಂದು ಮನವಿ ಮಾಡಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. KL ಅಧಿಕಾರಿಗಳಿಗೆ, KL ಅಧಿಕಾರಿಗಳಿಗೆ ನ್ಯಾಯ ಬೇಕು, ಬೇಕು. ಉದ್ಯೋಗ ನೀಡಿ, ಉದ್ಯೋಗ ನೀಡಿ.
ಅವರು ಮೊದಲ ಆದ್ಯತೆ ಈ BIL ಗೆ. ಇವತ್ತು ಎಷ್ಟೋ ಎಕರೆ ನಮ್ಮ ಈ ಒಂದು ಬೆಂಗಳೂರು ನಗರದಲ್ಲಿ ಸುಮಾರು ನೂರಾರು ಎಕರೆಯನ್ನ ಕರ್ನಾಟಕ ರಾಜ್ಯ ನಮ್ಮ ರೈತರ ಹತ್ರ ಕಸಿದುಕೊಂಡು ಕೊಟ್ಟಿರಲಿಕ್ಕೆ ಕಾರಣ ಏನು ಅಂತಂದ್ರೆ, ಒಂದು ಕಮರ್ಷಿಯಲ್ ಡೆವಲಪ್ಮೆಂಟ್ ಆಗುತ್ತೆ, ಬಿಸ್ನೆಸ್ ಡೆವಲಪ್ಮೆಂಟ್ ಆಗುತ್ತೆ. ಎರಡನೇದು ಅತಿ ಮುಖ್ಯವಾಗಿ ಇಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಯಾರಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ? ನೀವೆಲ್ಲ ನೇಪಾಳದಿಂದ ಕರ್ಕೊಂಬಂದಂತ ವ್ಯಕ್ತಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅಂತಲ್ಲ, ನಮ್ಮ ರಾಜ್ಯದ ನಮ್ಮ ರೈತರ ಮಕ್ಕಳಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ಒಂದು ಇಷ್ಟೆಲ್ಲ ದೊಡ್ಡ ಮಟ್ಟದ ಒಂದು ಜಮೀನನ್ನ ಕಸಿದುಕೊಂಡು ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಎರಡನೇದಾಗಿ ಹೇಳ್ಬೇಕು ಅಂದ್ರೆ ದುರಾದೃಷ್ಟ, ನಮ್ಮ ರಾಜ್ಯದ ಸರ್ಕಾರದ ವೈಫಲ್ಯ. ಇವತ್ತು KSTDC ವಾಹನಗಳನ್ನು ನಾವು ಇಲ್ಲಿ ನೋಡ್ತೀವಿ. ನೀವು ಯಾವುದೇ ರಾಜ್ಯಕ್ಕೆ ಹೋಗಿ, ಏರ್ಪೋರ್ಟ್ ಅಲ್ಲಿ ಮಧ್ಯಪ್ರದೇಶಕ್ಕೆ ಹೋಗಿ, ಡೆಲ್ಲಿಗೆ ಹೋಗಿ, ಯಾವುದೇ ತಮಿಳುನಾಡಿಗೆ ಹೋಗಿ, ಪ್ರತಿಯೊಂದು ಏರ್ಪೋರ್ಟ್ ಅಲ್ಲೂ ಅವ್ರದೇ ಆದಂತ ಒಂದು ಇದಿದೆ, ಏನು ಕೌಂಟರ್ ಇದೆ. ಅಲ್ಲಿ ಹೋದ್ರೆ ತಮಿಳ್ TNSRTC counter, TNSTDC counter, DST DTDC counter. ನೀವು ಡೆಲ್ಲಿಗೆ ಹೋದ್ರೆ ಪ್ರತಿಯೊಂದು ನಾನು ಗಮನಿಸ್ತಾ ಬಂದಿದ್ದೀನಿ, ಎಲ್ಲಾ ಏರ್ಪೋರ್ಟ್ಗಳಲ್ಲೂ ನಾನು ಗಮನಿಸಿದ್ದೀನಿ. ಹೈದರಾಬಾದ್ ಹೋಗಿ ಅಲ್ಲಿ ನಿಮಗೆ ತೆಲಂಗಾಣ ಟೂರಿಸ್ಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಒಂದು ಕೌಂಟರ್ ಇದೆ, ಒಳಗಡೆ ಒಂದು ಡೆಸ್ಕ್ ಇದೆ. ಬಟ್ ದುರಾದೃಷ್ಟವಶಾತ್ ಇಲ್ಲಿ ನಮ್ಮ ಏರ್ಪೋರ್ಟ್ ಅಲ್ಲಿ ಇದುವರೆಗೂ ತನಕ ನಮ್ಮ KSTDCಗೆ, ನಮ್ಮ ಕರ್ನಾಟಕ ರಾಜ್ಯದ ನಮಗೆ ಡೆಸ್ಕ್ ಇಲ್ಲ. ಯಾವ್ದೋ ಎಲ್ಲಿಂದ
ದೇವನಹಳ್ಳಿ ಇದೆ. ಇಲ್ಲಿ ಇರುವಂತಹ ಬಹುತೇಕ ಸಂಸ್ಥೆಗಳು ಅಂದ್ರೆ ಬಂದಿರುವಂತಹ ಬಹುತೇಕ ಸಂಸ್ಥೆಗಳು ಹೊರ ರಾಜ್ಯಗಳಿಂದ ಮತ್ತೆ ಹೊರ ರಾಷ್ಟ್ರಗಳಿಂದ ಬಂದಿರುವಂತದ್ದು. ಇಲ್ಲಿ ಕೆಲಸ ಮಾಡುವಂತ ಬಹುತೇಕ ಚಾಲಕರು ಕನ್ನಡಿಗರಾಗಿರ್ಬೇಕಾಗಿತ್ತು. ಆದ್ರೆ ನಮ್ ದುರಾದೃಷ್ಟವೋ ಅಥವಾ ನಮ್ಮ ಒಂದು ಇದೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಇರುವಂತಹ ಬಹುತೇಕರು ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಭಾಗಗಳಿಂದ ಬಂದು ಕೆಲಸ ಮಾಡ್ತಿದ್ದಾರೆ. ಸೊ ಈ ವಿಚಾರದಲ್ಲಿ ನಮ್ಗೆ ಬೇಜಾರು ಅಂತ ಏನು ಅಂತಂದ್ರೆ, ಈ ಸಂಸ್ಥೆಗಳು ಯಾವ ಹೊರ ರಾಜ್ಯಗಳಿಂದ ಬಂದಿದಾವಲ್ಲ, ಆ ಸಂಸ್ಥೆಗಳ ಉದ್ದೇಶ ಏನು ಅಂತಂದ್ರೆ.